ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಮ್ಮ ಆರ್ ಸಿ ಬಿ ತಂಡ ಮತ್ತೆ ಸೋತ ನಂತರ ಮತ್ತೆ ಆರ್ ಸಿ ಬಿ ಬಗ್ಗೆ do places ಅವರು ಏನೆಲ್ಲ ಹೇಳ್ತಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಸ್ನೇಹಿತರೆ, ಮೊದಲ ಸ್ಕೋರ್ಗಳು ನೋಡ್ಕೊಂಡ್ ಬರೋಣ. ಮೊದಲ ಬ್ಯಾಟಿಂಗ್ ಮಾಡಿದ ನಮ್ಮ ಆರ್ ಸಿ ಬಿ ತಂಡದವರು
ಸ್ಕೋರ್ ಕಲೆ ಹಾಕ್ತಾರೆ, ನೂರ ತೊಂಬತ್ತಾರು ರನ್ ಮಾಡ್ತಾರೆ.
ಇದರಲ್ಲಿ ಇದರಲ್ಲಿ ಮತ್ತೆ ನಮ್ಮ ದಿನೇಶ್ ಕಾರ್ತಿಕ್ ಫಿಫ್ಟಿ ಬರುತ್ತೆ. ಹಾಗೇನೆ ಮತ್ತೆ ರಜತ್ ಪಾಟಿದಾರ್ ಫಿಫ್ಟಿ ಮಾಡ್ತಾರೆ. ಇಲ್ಲಿ do places fifty ಮಾಡ್ತಾರೆ. ಈ ಮೂರು ಆಟಗಾರರು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಸೊನ್ನೆಗೆ ಔಟ್ ಆಗ್ತಾರೆ. Virat Kohli ಕೂಡ ಕೋಪಗೊಳ್ತಾರೆ ಮ್ಯಾಕ್ಸ್ವೆಲ್ ಮೇಲೆ ಅಂತ ಹೇಳ್ಬೋದಾಗಿದೆ. Will Jacks ಕೂಡ ಎಂಟು ರನ್ ಮಾಡಿ ಔಟ್ ಆಗ್ತಾರೆ. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕಡೆಯಿಂದ ಬ್ಯಾಟಿಂಗ್ ಮೂಡಿ ಬರುತ್ತೆ. ಆದರೆ ದಿನೇಶ್ ಕಾರ್ತಿಕ್ ಸಖತ್ತಾಗಿ ಆಡಿ ಮತ್ತು ಆರ್ ಸಿ ಬಿ ತಂಡಕ್ಕೆ ಒಳ್ಳೆ ರೀತಿ ಸ್ಕೋರ್ ಕಲೆ ಹಾಕಲು ಯಶಸ್ವಿ ಆಗ್ತಾರೆ. ಆದರೆ ಇದನ್ನು ಗುರಿ ಬೆನ್ನತ್ತಿ ಹದಿನೈದು ಪಾಯಿಂಟ್ ಮೂರು ಓವರ್ನಲ್ಲಿ ಆಟ ಮುಗಿಸ್ಬಿಡ್ತಾರೆ ಮುಂಬೈದವರು. ಇಶಾನ್ ಕಿಶನ್ ಬ್ಯಾಟಿಂಗ್ ಆಡ್ತಾರೆ. ಹಾಗೇನೆ suryakumar Yadav ಕೇವಲ ಹದಿನೆಂಟು ಎಸೆತಗಳಲ್ಲಿ ಐವತ್ತು ಮೂರು ರನ್ ಮಾಡಿ ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದು. ಇವರು ಸಖತ್ ಬ್ಯಾಟಿಂಗ್ ಆಡಿದರಿಂದ ಒಟ್ಟಾರೆಯಾಗಿ Rohit Sharma ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ, ಪಾಂಡ್ಯ ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಅದರಿಂದನೇ ಒಂದು ಸ್ಟ್ರೈಕ್ ರೇಟ್, ದೊಡ್ಡ ಸ್ಟ್ರೈಕ್ ರೇಟ್ ಮುಖಾಂತರ ಗೆಲುವು ಸಾಧಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಇನ್ನೂ ಕೆ ಅಂದ್ರೆ ಇನ್ನೂ ನಾಲ್ಕು ಪಾಯಿಂಟ್ ಮೂರು ಓವರ್ ಬಾಕಿ ಇಡುವಂತೆ ಪಂದ್ಯನೇ ಗೆಲ್ತಾರೆ ಅಂತ ಹೇಳ್ಬೋದಾಗಿದೆ. ಗೆದ್ದ ನಂತರ ಇಲ್ಲಿ do places ಅವರು ನಮ್ಮ ಆರ್ ಸಿ ಬಿ ತಂಡದ ಬಗ್ಗೆ ಏನೆಲ್ಲ ಹೇಳ್ತಾರೆ ಅಂದ್ರೆ, ನಾವು ಸೋತಿರುವುದು ಬಾಲಿಂಗ್ ವಿಭಾಗದಲ್ಲಿ, ಬ್ಯಾಟಿಂಗ್ ವಿಭಾಗದಲ್ಲಿ Virat Kohli ಕೂಡ ಮೂರು ರನ್ ಮಾಡು, ಹಾಗೆ ಮ್ಯಾಕ್ಸ್ವೆಲ್ ಜೀರೋಕ್ಕೆ ಔಟ್ ಆದರೂ ಕೂಡ ನೂರ ತೊಂಬತ್ತಾರು ರನ್ ಕಲೆ ಹಾಕುವಲ್ಲಿ ನಮ್ಮ ತಂಡದವರು ಯಶಸ್ವಿ ಆದರು. ದಿನೇಶ್ ಕಾರ್ತಿಕ್ ಸಖತ್ತಾಗಿ ಆಡಿದ್ರು, ರಜತ್ ಪಾಟಿದಾರ್ ಸಖತ್ತಾಗಿ ಆಡಿದ್ರು. ಅವರು ಅದ್ಭುತದ ಬ್ಯಾಟಿಂಗ್ನಿಂದ ಇವತ್ತು ನಾವು ನೂರ ತೊಂಬತ್ತ ಆರು ರನ್ ಕಲೆ ಹಾಕಿದ್ರು. ಆದರೆ ನಮ್ಮ ಆರ್ ಸಿ ಬಿ ಕಡೆಯಿಂದ ಬೌಲಿಂಗ್ ವಿಭಾಗದಲ್ಲಿ ಕಳಪೆ ಪ್ರದರ್ಶನ. ಎಲ್ಲರೂ ಕೂಡ ಬೌಲಿಂಗ್ ಮಾಡೋಕ್ಕಾಗಿಲ್ಲ.
ಅಂದ್ರೆ ಸಿರಾಜ್ ಅವರು ಒಳ್ಳೆ ರೀತಿಯಾಗಿ
ಆಕಾಶ್ ದೀಪ್ ಅಂತೂ ಐವತ್ತೈದು ರನ್ ಮಾಡಿದ್ದು ನೀಡಿದ್ರು. ಕೇವಲ ತ್ರೀ ಪಾಯಿಂಟ್ ತ್ರೀ ಓವರ್ನಲ್ಲಿ ಒಂದು ವಿಕೆಟ್ ಕೂಡ ಮಾತ್ರ ಪಡೆದುಕೊಂಡಿದ್ರು. ಇವರೆಲ್ಲ ನಮ್ಮ ಆರ್ ಸಿ ಬಿ ತಂಡದ ಬೌಲಿಂಗ್ ವಿಭಾಗದಲ್ಲಿ ಒಂದು ಸೋಲು ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಮ್ಯಾನೇಜ್ಮೆಂಟ್ ಒಂದು ಒಳ್ಳೆ ರೀತಿಯ ಬ್ಯಾಟಿಂಗ್ ತಗೊಳ್ಳೋಕ್ಕೆ ಆಗಲಿಲ್ಲ. ರೀಸ್ ಟಾಪ್ಲಿ ಕೂಡ ಫೇಲ್ ಆಗ್ತಿದ್ದಾರೆ. ಮುಂದಿನ ಪಂದ್ಯಕ್ಕೆ ಮತ್ತೆ ನಾವು ಲೋಕಿ ಫರ್ಗಸನ್ ಅವರನ್ನು ಒಂದು ಆಡಿಸ್ತೀವಿ ಅನ್ನುವ ರೀತಿಯಾಗಿ ಈ ರೀತಿಯಾಗಿ ಮಾತನಾಡಿದ್ದಾರೆ. ಸೋಲಿಗೆ ಕಾರಣ ಬಾಲರ್ಗಳಿಂದ ನಾವು ಸೋತೀವಿ, ಹಾಗೆ ಈ ರೀತಿಯಾಗಿ ದೊಡ್ಡ ತಪ್ಪಾಗಿದೆ ನಮ್ಮ ಕಡೆಯಿಂದ, ಈ ತಪ್ಪು ಮುಂದಿನ ಪಂದ್ಯದಲ್ಲಿ ನಾವು ತಿದ್ಕೋತೀವಿ ಅಂತ ಅನ್ನುವ ರೀತಿಯಲ್ಲಿ ಈ ರೀತಿಯಾಗಿ ಮಾತನಾಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಎಲ್ಲಿ ಎಡವುತ್ತಾ ಇದೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.